Hi, hello friends, welcome to NNN Fashion 369 YouTube channel. Friends, ಇವತ್ತಿನ ದಿವಸ ಕಸ್ಟಮರು ಎರಡು ಸ್ಯಾರಿ ಕೊಟ್ಟಿದ್ದಾರೆ. ಸೊ ಅದು ಸಹ ಅವ್ರಿಗೆ ಇವತ್ತು ಫ್ರೈಡೇ. ಸೊ ನಾಳೆ ಈವ್ನಿಂಗ್ ಅಷ್ಟೊತ್ತೊಳಗಾಗಿ ಈ ಎರಡು ಬ್ಲೌಸು ರೆಡಿಯಾಗಿರ್ಬೇಕಂತ ಅವ್ರಿಗೆ ಸೀರೆ ಫಾಲ್ಸು ಎಲ್ಲ ಸೇರಿ ಕೊಟ್ಟಿದ್ದಾರೆ. ಸೊ ನಾನು ಆಲ್ರೆಡಿ ಸೀರೆ ಫಾಲ್ಸು ಮತ್ತು ಬ್ಲೌಸು ಲೈನಿಂಗ್ ಪೀಸು ಸೊ ಎಲ್ಲ ರೆಡಿಯಾಗಿದೆ. ಸೊ ಇದು ಬಿಟ್ಟು ಸೊ ಅವ್ರ ಬ್ಲೌಸ್ ಸೈಜ್ ಬಂದು 28 ಬ್ಲೌಸು. ಸೊ ನಾನು ಅಡ್ವಾನ್ಸಾಗಿ ಸೊ ಈ ಥರ ಇದು front body part, so belt and sleeves, ಇದು ಬ್ಯಾಕ್ ಬಾಡಿ ಪಾರ್ಟು. ಸೊ ಇದು ಕಟ್ ಮಾಡಿರೋ ವಿಡಿಯೋ ನಾನು ತೋರ್ಸೋಕ್ಕಾಗಿಲ್ಲ, ಸೊ ಟೈಮ್ ಇಲ್ಲ ಅಂತ. ಸೊ ಕಟ್ ಮಾಡಿಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಸೊ ಡೈರೆಕ್ಟಾಗಿ ಅದ್ರ ಮೇಲೆ ಅಳತೆ ಮಾಡೋಕ್ಕಾಗಲ್ಲ ಅಂತ ಸೊ ಈ ಥರ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನಾನಿಲ್ಲಿ ಸೊ ಕಟ್ ಮಾಡಿ ರೆಡಿ ಮಾಡಿಕೊಂಡು ಸೊ ನೆಕ್ಸ್ಟ್ ವೀಡಿಯೋನ ನಿಮಗೆ ತೋರಿಸ್ಕೊಡ್ತೀನಿ. Just watch it friends. ಇವಾಗ 1 ಮೀಟ್ರ್ ಬಟ್ಟೆ ರೆಡಿ ಇದೆ, ಲೈನಿಂಗ್ ಪೀಸು. ಸೊ ಇದನ್ನು ಪೂರ್ತಿ ಹಿಂಗೆ ಓಪನ್ ಮಾಡಿ ಇವಾಗ ಇಷ್ಟೆಲ್ಲ ಸಿಕ್ಕಿದೆಯಲ್ಲ, ಸೊ ಇದನ್ನು ಬೆಡ್ತಲ್ಲಿ ನಾನು ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಿ ಈ ಕಡೆ ಫೋಲ್ಡ್ ಇರಬೇಕು, ಇಲ್ಲಿ ಕಾಣಿಸ್ತಿದೆಯಲ್ವಾ, ಈ ಕಡೆ ಓಪನ್ ಇರಬಾರ್ದು, ಫೋಲ್ಡ್ ಇರಬೇಕು ಈ ಥರ. ಸೊ ಮತ್ತು ಇಲ್ಲಿ ಈ ಪಾರ್ಟಲ್ಲಿ, ಸೊ ಈ ಪಾರ್ಟಲ್ಲಿ ಎರಡು ಹಿಂಗೆ ಕರೆಕ್ಟಾಗಿ ಜಾಯಿಂಟ್ ಆಗಿರಬೇಕು, ಇಲ್ಲಾಂದ್ರೆ ಆ ಕಡೆ ಈ ಕಡೆ ಆದರೆ ನಿಮಗೆ ಬ್ಲೌಸು ಕರೆಕ್ಟಾಗಿ ಅಳತೆ ಸಿಗಲ್ಲ, ಓಕೆನಾ? ಸೊ ಇವಾಗ ಸೊ ನಾನೇನು ಅಳತೆ ತೊಗೊಂಡಿದ್ದೀನಿ, ಬೇರೆ ಲೈನಿಂಗ್ ಬಟ್ಟೆಲಿ ಏನು ಅಳತೆ ತೊಗೊಂಡಿದ್ದೀನಿ ಕಸ್ಟಮರ್ ಕೊಟ್ಟಿರೋ ಬ್ಲೌಸ್ ಅಳತೆ ಮೇಲೆ. ಸೊ ಇವಾಗ ಅದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಬ್ಯಾಕ್ ಬಾಡಿ ಪಾರ್ಟ್ನ ಇಲ್ಲಿ ಇಡ್ತಾ ಇದ್ದೀನಿ. ಸೊ ಆದಷ್ಟು ಸೊ ಮುಂಚೆನೇ ಫಸ್ಟು ನೀವು ಫಸ್ಟ್ ಟೈಮು ಕಸ್ಟಮರ್ ಬ್ಲೌಸು ನೀವು ಪ್ರಾಕ್ಟೀಸ್ ಎಲ್ಲ ಮಾಡಿದ ನಂತರ ನೀವು ಮೊದಲನೇ ಸತಿ ಏನಾದ್ರೂ ಬ್ಲೌಸ್ನ ಹೊಲಿತಿದ್ದೀರಾ ಅಂದರೆ ಸೊ ಬೇರೆ ಯಾವುದಾದ್ರೂ ಲೈನಿಂಗ್ ಬಟ್ಟೆಯಲ್ಲಿ ಸೊ ಈ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲ ಪೇಪರ್ ಕಟಿಂಗಲ್ಲಿ ನೀವು ಮಾಡ್ಕೊಂಡು ನೀವು ಅಳತೆ ತೊಗೊತೀರ ಅಂದರೆ ಅದು ಗುಡ್. ಇಲ್ಲ ನಿಮಗೆ ಮನೇಲಿ ಏನಾದರೂ ಲೈನಿಂಗ್ ಬಟ್ಟೆ ಇದೆ ಅನ್ನೋದಾದರೆ ಸೊ ಈ ಥರ ಲೈನಿಂಗ್ ಬಟ್ಟೆಯಲ್ಲಿ ಕಟ್ ಮಾಡಿಕೊಂಡು ಕಸ್ಟಮರೀಗ ರೆಡಿ ಬ್ಲೌಸ್ ಇರೋದು ಕೊಟ್ಟಿರ್ತಾರೆ, ಅವಳ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ. ಸೊ ಅಳತೆ ಬ್ಲೌಸ್ ಇಟ್ಕೊಂಡು ನೀವು ಪೇಪರ್ ಕಟಿಂಗಲ್ಲಾದರೂ ನೀವು ಮಾಡ್ಕೋಬೋದು. ಇಲ್ಲ ಈ ಥರ ಎಕ್ಸ್ಟ್ರಾ ನಿಮ್ಮಲ್ಲಿ ಏನಾದರೂ ಲೈನಿಂಗ್ ಬಟ್ಟೆ ಇದ್ದರೆ ಅದ್ರ ಮೇಲೆ ಈ ಥರ ಕಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ನೀವು ಈ ಥರ ಅವ್ರು ಕೊಟ್ಟಿರೋ ಹೊಸ ಇದಕ್ಕೆ ಹೊಸ ಸ್ಯಾರಿ ಮತ್ತು ಬ್ಲೌಸ್ಗೆ ನೀವು ಈ ಥರ ರೆಡಿ ಮಾಡ್ಕೋಬೋದು. ಇಲ್ಲಾಂದರೆ ನಾನು ಏಕ್ದಮ್ ಈ ಥರ ಅಳತೆ ಮಾಡೋಕೆ ಹೋಗ್ತೀನಿ ಅಂದರೆ ಹೆಚ್ಚು ಕಮ್ಮಿ ಆದರೆ ಇಲ್ಲಿ ಬಟ್ಟೆ ಮೇಲೆ ಮಾರ್ಕ್ ಜಾಸ್ತಿ ಉಳಿಯುತ್ತೆ. ಸೊ ಅವಾಗೇನಾಗುತ್ತೆ, ಚೆನ್ನಾಗಿ ಕಾಣಿಸಲ್ಲ. ಸೊ ಇದು ಬೆಟರ್ ಐಡಿಯಾ. ಸೊ ಪೇಪರ್ cutting ಆದರೂ ಆಪ್ಷನ್ ತೊಗೋಬೋದು, ಇಲ್ಲ ಈ ಥರ ಲೈನಿಂಗ್ ಬಟ್ಟೆನಾದರೂ ಆಪ್ಷನ್ ತೊಗೋಬೋದು. ಸೊ ಇದು ಗುಡ್. ಸೊ ಏನೇ ಮಿಸ್ಟೇಕ್ಸ್ ಆದ್ರೂ ನೀವು ಪೇಪರ್ ಕಟಿಂಗಲ್ಲಿ ಮಿಸ್ಟೇಕ್ ಆಗುತ್ತೆ, ಇಲ್ಲಾಂದರೆ ಈ ಥರ ಮಾಡ್ಕೊಂಡಿರೋ ಲೈನಿಂಗ್ ಬಟ್ಟೆ ಮೇಲೆ ಮಿಸ್ಟೇಕ್ ಆಗುತ್ತೆ. ಸೊ ನಾವು ಬೇಕಾದ್ರೆ ಪದೇ ಪದೇ ತಿದ್ಬೋದು. ಸೊ ಇಲ್ಲಿ ನೋಡಿ, ಸೊ ಅದನ್ನ ಎಕ್ಸಾಂಪಲ್ ತೋರಿಸ್ತೀನಿ. ಸೊ ಇಲ್ಲಿ ನಾನು ಎಕ್ಸ್ಟ್ರಾ 1.5 ಸ್ಟಿಚಿಂಗ್ ಮಾರ್ಕ್ ಬಿಟ್ಕೊಂಡಿದ್ದೆ ಹುಕ್ಪಟ್ಟಿ ಮತ್ತು ಕಾಸ್ಪಟ್ಟಿಗೆ. ಸೊ ಈ ಥರ ಪದೇ ಪದೇ ನಿಮಗೆ ಮಾರ್ಕ್ ಮಾಡಿದ್ರು ಸೊ ಈ ಥರ ಲೈನಿಂಗ್ ಬಟ್ಟೆ ಮೇಲೆ ನಿಮಗೆ ಮಾರ್ಕ್ ಮಾಡ್ಕೋಬೋದು, ಇಲ್ಲಾಂದರೆ ಪೇಪರ್ ಕಟಿಂಗಲ್ಲಿ ಮಾರ್ಕ್ ಮಾಡ್ಕೋಬೋದು. ಸೊ ಈ ಇದರಲ್ಲಿ ಏನಾದರೂ ಮಾರ್ಕ್ ಮಾಡ್ಕೊತೀವಿ ಅಂದರೆ ಸೊ ಬಟ್ಟೆ ಚೆನ್ನಾಗಿ ಕಾಣಿಸಲ್ಲ. ಸೊ ಇದು ಬೆಟರ್ ಐಡಿಯಾ, ಗುಡ್ ಐಡಿಯಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವು ಬೇಕಾದರೆ ಟ್ರೈ ಮಾಡ್ಬೋದು. ಸೊ ಫಸ್ಟ್ ಟೈಮ್ ಏನಾದ್ರೂ ಕಸ್ಟಮರ್ಗೆ ಬ್ಲೌಸ್ ಹೊಲ್ಕೊಡ್ತಿದ್ದೀರಾ ಅನ್ನೋರಿದ್ರೆ, so practising apart from practising ಬೇರೆ, ಸೊ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಸರ್ಕಲಿಗೆ ಹೊಲ್ಕೊಡೋದು ಬೇರೆ. ಸೊ ಅದು ಬಿಟ್ಟು ಹೊಸದಾಗಿ ಯಾರಾದರೂ ಬಂದು ನಿಮಗೆ ಕಸ್ಟಮರ್ ಹೊಲ್ಕೊಡ್ತಿದ್ದಾರೆ ಹೊಲ್ಕೊಡೋಕ್ಕೆ ಕೇಳ್ತಿದ್ದಾರೆ ಅಂದರೆ ನೀವು ಈ ಆಪ್ಷನ್ನ ಯೂಸ್ ಮಾಡ್ಕೋಬೋದು. ಅವಾಗ ಏನಾಗುತ್ತೆ, ನಿಮಗೆ ಈಸಿ ಆಗುತ್ತೆ. ಮತ್ತು ಏನೇ ಹೆಚ್ಚು ಅಳತೆಲಿ ಹೆಚ್ಚು ಕಮ್ಮಿ ಆದ್ರೂ ಈ ಇದ್ರದ್ದು ಬೇರೆ ಲೈನಿಂಗ್ ಪೀಸ್ ಬಟ್ಟೆ ತೊಗೊಂಡು ಅಳತೆ ಮಾಡಿರ್ತೀರಲ್ಲ, ಸೊ ಅವಾಗೇನು ತೊಂದರೆ ಆಗಲ್ಲ ನಿಮಗೆ. ನೀವು ಡೈರೆಕ್ಟಾಗಿ ಮಾಡ್ತೀರಾ ಅಂದರೆ ಆ ಕಡೆ ಈ ಕಡೆ ಆಗ್ಬೋದು, ಇಲ್ಲ ಪದೇ ಪದೇ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಬಿಡಬೇಕಾಗತ್ತೆ. ಸೊ ಇದು ಬೆಟರ್ ಐಡಿಯಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ಇದನ್ನೇ ಯಾವಾಗಲೂ ಫಾಲೋ ಮಾಡೋದು. ಇಲ್ಲ ಪೇಪರ್ cutting ತೊಗೊತೀನಿ, ಇಲ್ಲ ಈ ಥರ ಲೈನಿಂಗ್ ಬಟ್ಟೆನೇ ತೊಗೊತೀನಿ. ಸೊ ಇದು ಬೆಟರು, ಎಲ್ಲಕ್ಕಿಂತ ಬೆಟರು. ಸೊ ತೊಂದರೆ ಏನೂ ಆಗಲ್ಲ. ಅವಾಗ ನಿಮಗೆ ಕರೆಕ್ಟಾಗಿ ಫಿಟ್ಟಿಂಗ್ ಕೂತ್ಕೊಳುತ್ತೆ, ಪರ್ಫೆಕ್ಟಾಗಿ ಸ್ಟಿಚ್ ಮಾಡೋಕ್ಕೂ ನಿಮಗೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಕಿರಿಕಿರಿ ಆಗ್ಬಿಡುತ್ತೆ, ಆಮೇಲೆ ಕಸ್ಟಮರು ಸಹ ಇದು ಮಾಡ್ತಾರೆ. ಸೊ ಇದು ನಾನು ಕಂಡುಕೊಂಡಿರುವಂಥ ಐಡಿಯಾ. ಸೊ ಸಾಧ್ಯವಾದರೆ ನೀವು ಟ್ರೈ ಮಾಡಿ ನಾನು ಕೊಟ್ಟಿರೋ ಐಡಿಯಾದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಐಡಿಯಾ ಚೆನ್ನಾಗಿತ್ತು ಅಂದರೆ ನೀವು ಉಪಯೋಗಿಸಿ ನನಗೂ ತೋರಿಸಿ, ಇನ್ನೂ ಅದ್ರ ಬೇರೆ ಬೇರೆ ಟೆಕ್ನಿಕ್ ಇದೆ, ಈ ಥರ ಮಾಡಿ ನೋಡಿ ಅಂತ ನೀವು ನನಗೆ ಹೇಳ್ಕೊಡಿ, ನನಗೂ ಖುಷಿಯಾಗುತ್ತೆ. ಸೊ ಇಲ್ಲಿ ನಾನು ಆಲ್ರೆಡಿ ಇಲ್ಲಿ ಡಾಟು ಮೆನ್ಷನ್ ಮಾಡಿದ್ದೀನಲ್ಲ, ಸೊ ಈ ಡಾಟ್ ಪಾಯಿಂಟಲ್ಲಿ ಏನು ಮೆನ್ಷನ್ ಮಾಡೀನಿ, ಜಸ್ಟ್ ಇಲ್ಲಿ ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಒಂದು ಪಾಯಿಂಟ್ ಸಿಗುತ್ತೆ ಈ ಥರ. ಸೊ ಈ ಪಾಯಿಂಟಲ್ಲಿ ಸೊ ಹಾಗೆ ಕೈಯಲ್ಲೇ ಅಳತೆ ಮಾಡ್ಕೋಬೋದು ನೀವು. ಜಸ್ಟ್ ಒಂದು ಅರ್ಧ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡ್ರೆ ಸಾಕು. ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಮಾರ್ಕ್ ಮಾಡಿಕೊಂಡ್ರೆ ಸಾಕು, ಬೇಕಾದಷ್ಟು ಆಗುತ್ತೆ. ಸೊ ಈಗ ಬ್ಯಾಕ್ ಬಾಡಿ ಪಾರ್ಟು ರೆಡಿ ಇದೆ. ಸೊ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಅಕಸ್ಮಾತ್ ತಿರ್ಗಿ ಕರೆಕ್ಟಾಗಿ ಬಂತಾ ಇಲ್ವಾ ಅನ್ನೋದನ್ನ ಮತ್ತೆ ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಏನಾದರೂ ಅಳತೆ ಇದ್ದರೆ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದನ್ನು ಕರೆಕ್ಟಾಗಿ ಇನ್ನೊಂದು ಸತಿ ಚೆಕ್ ಮಾಡಿಕೊಂಡು ಮತ್ತೆ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೂತಿದ್ಯಾ, ಕರೆಕ್ಟಾಗಿ ಬಂದಿದೆಯಾ ಅಳತೆ ಅಂತ ಚೆಕ್ ಮಾಡಿಬಿಟ್ಟು ಮತ್ತೆ ಕನ್ಫರ್ಮ್ ತೊಗೊಳ್ಳಿ. ಸೊ ಇವಾಗ ಬ್ಯಾಕ್ ಬಾಡಿ ಪಾರ್ಟ್ ರೆಡಿ ಇದೆ. ಸೊ ಇದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಏನು ಲೈನ್ ಹಾಕಿರ್ತೀರಲ್ಲ, ಮಾರ್ಕ್ ಇದರಲ್ಲಿ ಲೈನ್ ಹಾಕಿರ್ತೀರಲ್ಲ, ಅದನ್ನ ಬಿಟ್ಟು ಒಂಚೂರು ಆ ಕಡೆ ಬಾರ್ಡ್ರಿಗೆ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಲೈನ್ ಏನು ಹಾಕಿರ್ತೀರಲ್ಲ, ಈ ಕಡೆ ಸೈಡ್ ಈ ಬಾರ್ಡ್ರಿಗೆ ಈ ಥರ ಹಿಂಗೆ ಕಟ್ ಮಾಡ್ಕೊಳ್ಳಿ. ಅವಾಗ ಎಕ್ಸ್ಟ್ರಾ ಏನಾದರೂ ಬಟ್ಟೆ ಗಿಟ್ಟೆ ನಿಮಗೆ ಬೇಕಾದರೆ ಸೊ ಕರೆಕ್ಟಾಗಿ ಕೂತ್ಕೊಳ್ಳೋದು. ಲೈನ್ ಮೇಲೆ ಕಟ್ ಮಾಡೋದು ಇಲ್ಲ ಒಳಗೆ ಕಟ್ ಮಾಡೋದು ಮಾಡ್ಕೋಬೇಡಿ. ಅವಾಗ ಏನಂದರೆ ಬಟ್ಟೆ ಒಂಚೂರು ಆ ಕಡೆ ಈ ಕಡೆ ಆದ್ರೂ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಬಾರ್ಡ್ರ್ ಕಟ್ ಮಾಡ್ಕೊಳ್ಳಿ, ಆ ಔಟ್ ಸೈಡ್ ಬಾರ್ಡ್ರ್ ಕಟ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಬಟ್ಟೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಕಸ್ಟಮರ್ ಇಲ್ಲಿ ನನಗೆ ಯಾವುದೇ ರೀತಿ ಬ್ಯಾಕ್ ನೆಕ್ ಡಿಸೈನ್ಸ್ ಏನೂ ಹೇಳಿಲ್ಲ, ಜಸ್ಟ್ ಪೈಪಿಂಗ್ ಡಿಸೈನ್ ಮಾಡಿಕೊಡಿ ಅಂತ ಕೇಳಿದರೆ. ಸೊ ಹಾಗಾಗಿ ಅವ್ರಿಗೆ ಬ್ಯಾಕ್ ಡಿಸೈನ್ಸ್ ಏನು ಬೇಡ, ನಾರ್ಮಲ್ ಸಾದಾ ಬ್ಲೌಸ್ ಅಂತ ಕೇಳಿದರೆ ಜಸ್ಟ್ ಪೈಪಿಂಗ್ ಮಾಡೋದಷ್ಟೇ, ಪೈಪಿಂಗ್ ಮಾಡಿ ಸ್ಟಿಚ್ ಮಾಡೋದು ಅಷ್ಟೇ. ಅವ್ರೇನು ಯಾವುದೇ ರೀತಿ ಡಿಸೈನ್ಸ್ ಗಿಸೈನ್ಸ್ ಏನು ನನ್ನ ಹತ್ರ ಕೇಳಿಲ್ಲ. ಸೊ ನೀವು ಕಟ್ ಮಾಡಬೇಕಾದ್ರಾಗಲಿ ಇಲ್ಲ ಅಳತೆ ಮಾಡಬೇಕಾದ್ರಾಗಲಿ ತುಂಬ ಕೇರ್ಫುಲ್ಲಾಗಿ ಇರಬೇಕು. ನಾನು ಲಾಸ್ಟ್ ವೀಡಿಯೋದಲ್ಲೂ ನಿಮ್ಗೆ ಹಾಕ್ತಾನೆ ಬಂದಿದ್ದೀನಿ. ಸೊ ಈಗ ನೋಡಿ ಬ್ಯಾಕ್ ಬಾಡಿ ಪಾರ್ಟ್ ರೆಡಿ ಆಯಿತು. ಸೊ ಅಳತೆಗೆ ಅಂತ ಏನು ತೊಗೊಂಡಿದ್ದೆ ನೋಡಿ, ಅದಕ್ಕೂ ಇದಕ್ಕೂ ಸೇಮ್ ಕರೆಕ್ಟಾಗಿ ಬಂದಿದೆ. ಸೊ ಇದೇ ರೀತಿ ಕಟ್ ಮಾಡ್ಕೊಳೋದ್ರಿಂದ ನಿಮಗೆ ಕಸ್ಟಮರ್ ಕಡೆಯಿಂದನೂ ಒಳ್ಳೆ ಗುಡ್ ರಿವ್ಯೂಸ್ ಸಿಗುತ್ತೆ, ಗುಡ್ ರೆಸ್ಪಾನ್ಸು ಸಿಗುತ್ತೆ, ಇನ್ನೂ ಹೆಚ್ಚೆಚ್ಚು ಕಸ್ಟಮರ್ಸು ನಿಮಗೆ ಬರೋದಕ್ಕೆ ಕಾರಣ ಆಗುತ್ತೆ. ಸೊ ಈಗ ಫ್ರಂಟ್ ಬಾಡಿ ಪಾರ್ಟ್ನ ಕಟ್ ಮಾಡ್ಕೊತಾ ಇದ್ದೀನಿ.
ಲಾಸ್ಟ್ ವೀಡಿಯೋಗಳಲ್ಲೂ ನಿಮಗೆ ವಿಡಿಯೋ ಹಾಕಿದ್ದೆ. ಸೊ ಎದೆ ಸುತ್ತಳತೆ, ತೋಳಿನ ಸುತ್ತಳತೆ, ನೆಕ್ಸ್ಟು ಸೊಂಟದ ಸುತ್ತಳತೆ, ಇವು ಮೂರು ಕರೆಕ್ಟಾಗಿ ಬಂದರೆ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಇರುತ್ತೆ ಮತ್ತು ಬ್ಲೌಸು ಸಹ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇವು ಮೂರಲ್ಲಿ ಯಾವುದಾದ್ರು ಒಂದು ಅಳತೆ ಮಿಸ್ ಆಯಿತು ಅಂದ್ರೂ ಬ್ಲೌಸು ಕರೆಕ್ಟಾಗಿ ಫಿಟ್ಟಿಂಗ್ ಬರಲ್ಲ. ಸೊ ಇವು ಮೂರು ಅಳತೆ ಮೇನು ಅಂತ ಲಾಸ್ಟ್ ವೀಡಿಯೋದಲ್ಲೂ ನಿಮಗೆ ಸಾಕಷ್ಟು ಸತಿ ಹಾಕಿದ್ದೀನಿ, ರಿಪೀಟ್ ಮಾಡಿದ್ದೀನಿ. ಸೊ ಅಕಸ್ಮಾತ್ ಆ ವಿಡಿಯೋ ನೋಡಿಲ್ಲ ಅಂದರೆ ಐ ಬಟನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಲಿಂಕ್ನ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಐ ಬಟನಲ್ಲಿ ಸಿಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಆ ವಿಡಿಯೋನ ನೋಡಿ ಪ್ರಾಕ್ಟೀಸ್ ಮಾಡೋರಿಗೆ ಇದು ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇವು ಮೂರು ಮೇನು, ಇವು ಮೂರು ಕರೆಕ್ಟಾಗಿ ಬಂದರೆ ಸೊ ನಿಮಗೆ ಪರ್ಫೆಕ್ಟ್ ಬ್ಲೌಸು ಹೊಲಿಗೆ ಈಸಿ ಆಗುತ್ತೆ. ಪರ್ಫೆಕ್ಟ್ ಬ್ಲೌಸು ಹೊಲಿಯೋಕ್ಕೆ ನಿಮಗೆ ಸಹಾಯ ಆಗುತ್ತೆ. ಸೊ ಈಗ ರೆಡಿಯಾಗಿದೆ ಇದು. ಇಲ್ಲಿ ಎಕ್ಸ್ಟ್ರಾ ಏನು 1.5 ಸ್ಟಿಚಿಂಗ್ ಮಾರ್ಕ್ ಹುಪ್ಪಟ್ಟಿ ಮತ್ತು ಕಾಸ್ಪಟ್ಟಿ ಬಿಟ್ಟಿದ್ನೋ ಅದನ್ನು ಮತ್ತೆ ಮಾರ್ಕ್ ಮಾಡ್ತಾ ಇದ್ದೀನಿ ಹಿಂಗೇ. ಇದ್ರ ಜೊತೆಗೆ ಇಲ್ಲೂ ಸಹ ಅಷ್ಟೇ ಅರ್ಧ ಇಂಚು ಏನು ಬಿಟ್ಟಿದ್ದೀನಲ್ಲ ಇದನ್ನೂ ಸಹ ಇಲ್ಲೇ ಮಾರ್ಕ್ ಮಾಡ್ತಾ ಇದ್ದೀನಿ. ಸೊ ಈ ಮಾರ್ಕ್ಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಹುಪ್ಪಟ್ಟಿ ಕಾಸ್ಪಟ್ಟಿ ಹೊಲ್ಕೋಬೇಕಾದ್ರೆ ನಿಮ್ಗೆ ಈಸಿ ಆಗುತ್ತೆ, ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಹೊಲಿಯೋ ಅವಶ್ಯಕತೆ ಏನು ಬರಲ್ಲ. ಸೊ ಇವಾಗ ಡಾಟ್ಸ್ನ ಕೂಡ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಅವ್ರೇನು ಡಾಟ್ ಮಾರ್ಕ್ ಅಳತೆ ಬ್ಲೌಸೆಲ್ಲ ಏನು ಕೊಟ್ಟಿದ್ರಲ್ಲ ಅದ್ರ ಅನುಸಾರವಾಗಿ ನಾನು ಡಾಟ್ ಮಾರ್ಕ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ಇದು ಸಹ ರೆಡಿಯಾಗಿದೆ. ಸೊ ಇನ್ನು ಬೆಲ್ಟ್, ಸೊ ಈ ಬೆಲ್ಟ್ನ ನಾನು ರೆಡಿ ಮಾಡ್ಕೋಬೇಕು. ಸೊ ಇದು 4 ಪೀಸಸ್ ಬೇಕಾಗತ್ತೆ ನಮಗೆ. ಸೊ 4 ಪೀಸಸ್ಸು ರೆಡಿ ಮಾಡ್ಕೋಬೇಕು. ಸೊ ಇದು ನಾನು ಬೆಲ್ಟು ತೊಗೊಂಡಿರೋದು 2 ಇಂಚ್ ತೊಗೊಂಡಿದ್ದೀನಿ. ಸೊ ಎರಡು ಸೈಡಿಂದನೂ 2-2 ಇಂಚು, ಈ ಕಡೆ ಸೈಡು ಸಹ 2 ಇಂಚ್ ತೊಗೊಂಡಿದ್ದೀನಿ ಮತ್ತು ಈ ಕಡೆ ಸೈಡು 2 ಇಂಚ್ ತೊಗೊಂಡಿದ್ದೀನಿ. ಸೊ ಕಸ್ಟಮರ್ಗೆ ಸೊ ಬೆಲ್ಟಿಂದ ಇಂಚು ಸ್ವಲ್ಪ ಕಮ್ಮಿ ಬೇಕು ಅಂತ ಕೇಳಿದರು. ಅವ್ರಿಗೆ ಈ ಲೆಂತು ಇಲ್ಲಿ ಇದೆಯಲ್ಲ ಬೆಲ್ಟ್ ಬಿಟ್ಟು ಈ ಲೆಂತು, ಸೊ ಈ ಲೆಂತ್ ಅವ್ರಿಗೆ ಜಾಸ್ತಿ ಬೇಕು ಅಂತ ಹೇಳಿದರು. ಬೆಲ್ಟ್ ಇಂಚನ್ನ ಹಾಗಾಗಿ ಸ್ವಲ್ಪ ಸೈಜ್ ಕಮ್ಮಿ ಮಾಡಿದ್ದೀನಿ. ಸೊ ಈ ಪಾರ್ಟಲ್ಲಿ 3 ಇಂಚಸ್ ತೊಗೋಬೇಕಾಗತ್ತೆ, ಬಟ್ ಕಸ್ಟಮರ್ ಕೇಳಿರೋದು ಸೊ ಈ ಉದ್ದ ಜಾಸ್ತಿ ಬೇಕು ಅಂತ ಕೇಳಿರೋದ್ರಿಂದ ಬೆಲ್ಟು ಇಂಚಸ್ನ ನಾನು ಕಮ್ಮಿ ತೊಗೊಂಡಿದ್ದೀನಿ. ಸೊ ಅಲ್ಲಿ ಇಲ್ಲೂ 2 ಇಂಚಸ್ಸು ಮತ್ತು ಇಲ್ಲೂ 2 ಇಂಚಸ್ಸು ತೊಗೊಂಡಿದ್ದೀನಿ. ಅದೇ ಇಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ನಾನು ಈ ಒಂದು ಇಂಚನ್ನ ಇದಕ್ಕೆ ಆ್ಯಡ್ ಮಾಡಿರೋದ್ರಿಂದ. ಸೊ ನೀವೇನಾದರೂ ಕಸ್ಟಮರ್ ಏನಾದರೂ ನನಗೆ ಬೆಲ್ಟ್ ಏನಾದರೂ ಕಮ್ಮಿ ಬೇಕು, ಇಂಚಸ್ಸು ಜಾಸ್ತಿ ಬೇಡ, ಅದ್ರ ಲೆಂತ್ ಜಾಸ್ತಿ ಬೇಡ, ನಂಗೆ ಕಮ್ಮಿ ಬೇಕು ಅಂದರೆ ನೀವು ಈ ಥರ ಫಾಲೋ ಮಾಡ್ಬೋದು. ಸೊ ಕೆಲವ್ರಿಗೆ ಜಾಸ್ತಿ ಉದ್ದ ಇಷ್ಟ ಆಗಲ್ಲ ಬೆಲ್ಟು. ಸೊ ಆಮೇಲೆ ಬೆಲ್ಟ್ ಜಾಸ್ತಿ ಉದ್ದ ಆದರೆ ಇಲ್ಲಿ ಕರೆಕ್ಟಾಗಿ ಕೂತ್ಕೊಳಲ್ಲ, ಸೈಜು ಕರೆಕ್ಟಾಗಿ ಕೂತ್ಕೊಳಲ್ಲ, ಆವಾಗ ಒಂದು ಸ್ವಲ್ಪ ಮೇಲಕ್ಕೆ ಬಂದ್ಬಿಡುತ್ತೆ. ಸೊ ಬ್ಲೌಸ್ ಕರೆಕ್ಟಾಗಿ ಫಿಟ್ಟಿಂಗ್ ಆಗಲ್ಲ, ಕರೆಕ್ಟಾಗಿ ಸೈಜ್ ಕೂತ್ಕೊಳಲ್ಲ. ಸೊ ಹಾಗಾಗಿ ಕಸ್ಟಮರ್ ಏನಾದರೂ ನಿಮ್ಗೆ ಈ ಥರ ಹೇಳಿದ್ರೆ ಸೊ ಬೆಲ್ಟ್ ಸೈಜ್ನ ಇಲ್ಲಿ ಬೆಲ್ಟ್ ಇಂಚಸ್ನ ಕಮ್ಮಿ ಮಾಡಿ, ಇಲ್ಲಲ್ಲ ಇಲ್ಲಿ ಕಮ್ಮಿ ಮಾಡಿದ್ರೆ ಸೊ ಇಲ್ಲಿ ಕರೆಕ್ಟಾಗಿ ಕೂತ್ಕೊಳುತ್ತೆ ಮತ್ತು ಫಿಟ್ಟಿಂಗು ಪರ್ಫೆಕ್ಟಾಗಿ ಕೂತ್ಕೊಳುತ್ತೆ, ಅವ್ರು ಕರೆಕ್ಟಾಗಿ ಬಾಡಿ ಇದಕ್ಕೆ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಕೂತ್ಕೊಳುತ್ತೆ. ಸೊ ಇದನ್ನು ಸಹ ನೀವು ಫಾಲೋ ಮಾಡ್ಬೋದು. ಕಸ್ಟಮರ್ ಈ ಥರ ನನಗೆ ಕೇಳಿರೋದು. ಸೊ ಬೆಲ್ಟು ನನಗೆ ಚಿಕ್ಕದು ಸಾಕು, ದೊಡ್ಡ ತೀರ ಬೇಡ ಅಂತ ಕೇಳಿದರೆ, ಹಾಗಾಗಿ ಚಿಕ್ಕದಿದೆ 2 ಇಂಚಸ್ನ ತೊಗೊಂಡಿದ್ದೀನಿ, ಇಲ್ಲೂ 2 ಇಂಚಸ್ಸು ಮತ್ತು ಇಲ್ಲೂ 2 ಇಂಚಸ್ನ ತೊಗೊಂಡಿದ್ದೀನಿ. ಸೊ ಅದೇ 1 ಇಂಚ್ನ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನಾನು, ಓಕೆನಾ. ಸೊ ಇದನ್ನು ಸಹ ಇವಾಗ ಕಟ್ ಮಾಡ್ಕೊಳ್ಳೋಣ. ಫಸ್ಟು ಬ್ಲೌಸ್ ಕಟ್ ಮಾಡ್ಕೊತೀನಿ ನಾನು. ಸಾಧ್ಯವಾದಷ್ಟು ನೀವು ಬ್ಲೌಸ್ನ ಪೇಪರ್ ಕಟ್ಟಿಂಗಲ್ಲಿ ಇಲ್ಲ ಬ್ಲೌಸು ಯಾವುದಾದ್ರೂ ಅಳತೆ ಬ್ಲೌಸ್ ಇದು ಲೈನಿಂಗ್ ಬ್ಲೌಸ್ ಇತ್ತು ಅಂದರೆ ಅದರಲ್ಲಿ ಕಟ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡೋದ್ರಿಂದ ನಿಮ್ಗೆ ಅನುಕೂಲ ಆಗುತ್ತೆ. ಅದನ್ನು ಫಾಲೋ ಮಾಡಿ. ಸೊ ಅವಾಗ ನಿಮ್ಗೇನೇ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆದರೂ ಲೈನಿಂಗ್ ಬಟ್ಟೆಯಲ್ಲಿ ನೀವೇನು ಕಟ್ ಮಾಡಿರ್ತಾರಲ್ಲ ಅಲ್ಲೇ ಹೆಚ್ಚು ಕಮ್ಮಿ ಆಗುತ್ತೆ. ಅಂದರೆ ಡೈರೆಕ್ಟಾಗಿ ಕಸ್ಟಮರ್ ಕೊಟ್ಟಿರೋ ಲೈನಿಂಗ್ ಬಟ್ಟೆ ಮೇಲಲ್ಲ, ಸೊ ಬೇರೆ ಎಕ್ಸ್ಟ್ರಾ ನೀವು ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡಿಕೊಂಡು ಹೊಲಿಯೋದ್ರಿಂದ ನಿಮ್ಗೆ ಅನುಕೂಲ. ಮಿಸ್ಟೇಕ್ಸ್ ಆದರೆ ಅದ್ರ ಮೇಲೆ ಮಿಸ್ಟೇಕ್ಸ್ ಆಗುತ್ತೆ, ಕಸ್ಟಮರ್ ಕೊಟ್ಟಿರುವಂಥ ಲೈನಿಂಗ್ ಪೀಸ್ ಏನಿರುತ್ತೆ ಅದ್ರ ಮೇಲೆ ಮಿಸ್ಟೇಕ್ಸ್ ಆದರೆ ಕಷ್ಟ ಆಗುತ್ತೆ. ಪದೇ ಪದೇ ಮಾರ್ಕ್ ಮಾಡ್ಕೊಳೋದ್ರಿಂದ ಏನಾಗುತ್ತೆ, ಕನ್ಫ್ಯೂಸ್ ಆಗಿಬಿಡುತ್ತೆ ಒಂದೊಂದ್ಸತಿ. ಆಮೇಲೆ ಅಳತೆ ಹೆಚ್ಚು ಕಮ್ಮಿ ಆದರೆ ಕಸ್ಟಮರು ಬೇಜಾರಾಗ್ತಾರೆ. ಸೊ ಬೆಟರ್ ಪೇಪರ್ cutting ಅವರು ಬೇರೆ ಲೈನಿಂಗ್ ಬಟ್ಟೆ ಮೇಲೆ ಸೊ ನಾನು ತೋರಿಸಿದ್ನಲ್ಲ ಆ ಥರ ಫಾಲೋ ಮಾಡಿ, ಅವಾಗ ನಿಮಗೂ ಸಹ ಅನುಕೂಲ ಆಗುತ್ತೆ. ಸೊ ಈಗ ಫ್ರಂಟ್ ಬಾಡಿ ಪಾರ್ಟ್ ರೆಡಿ ಆಯಿತು. ಸೊ ಈಗ ಬೆಲ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ.
ಸೊ ಇವಾಗ ಇದು ಸ್ಲೀವ್ಸಿಗೆ ಬಟ್ಟೆ ಇಷ್ಟು ಇದೆ. ಸೊ ಸ್ಲೀವ್ಸಿಗೆ ಆಮೇಲೆ ತೋರಿಸ್ಕೊಡ್ತೀನಿ. ಸೊ ಈಗ ಲೈನಿಂಗ್ ಬೆಲ್ಟನ್ನ ನೀಟಾಗಿ ಇನ್ನೊಂದ್ಸತಿ ಕಟ್ ಮಾಡ್ಕೊಳ್ಳೋಣ. ಸೊ ಇವಾಗ 4 ಪೀಸಸ್ಸು ನಮಗೆ ಸಿಕ್ಕಿದೆ ಬೆಲ್ಟ್ ಹೊಲಿಯೋದಕ್ಕೆ. ಸೊ ಇವಾಗ front body part, back body part. So ಇವಾಗ ನಾನೇನು ಲೈನಿಂಗ್ ಬಟ್ಟೆ ಮೇಲೆ ಕಟ್ ಮಾಡಿದೆ ಅಂತ ಹೇಳಿದ್ನಲ್ಲ, ಸೊ ಅದು ಮತ್ತೊಮ್ಮೆ ನಿಮಗೆ ಇಟ್ಟು ತೋರಿಸ್ತೀನಿ, ನಿಮಗೆ ಅಳತೆ ಗೊತ್ತಾಗಲಿ ಅಂತ. ಸೊ ಇದು ಬೆಟರ್ ಐಡಿಯಾ ನಿಮಗೆ. ಪೇಪರ್ ಕಟ್ಟಿಂಗಲ್ಲ ಅದು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ನಿಮಗೆ ಬಟ್ಟೆಲಿ ಕಟ್ ಮಾಡ್ಕೊಳೋದ್ರಿಂದ ಕರೆಕ್ಟಾಗಿ ಕೂತ್ಕೊಳುತ್ತೆ, ಮತ್ತು ಕಟ್ ಮಾಡಿದ್ದು ಪ್ರಾಕ್ಟೀಸು ಸಿಗುತ್ತೆ. ನೋಡಿ ಒಂಚೂರು ಚೂರು ಆ ಕಡೆ ಈ ಕಡೆ ಇಂಚು ಹೆಚ್ಚಾಗಿದೆ, ಬಟ್ ಸ್ಟಿಚ್ ಮಾಡಿದ್ರೆ ಅದು ಕರೆಕ್ಟಾಗಿ ಕೂತ್ಕೊಳುತ್ತೆ. ಈಗ ಬೆಲ್ಟ್ ಸಹ ರೆಡಿ ಇದೆ, 4 ಪೀಸಸ್ ರೆಡಿ ಇದೆ. ಸೊ ಇವಾಗ ಸ್ಲೀವ್ಸು ರೆಡಿ ಮಾಡ್ಕೋಬೇಕು. ಸ್ಲೀವ್ಸು ತೋರಿಸಿದ ಹಾಗೆ ಫಸ್ಟೇ ಅಡ್ವಾನ್ಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಮಿಕ್ಕಿರೋ ಬಟ್ಟೆ ಪೀಸಲ್ಲಿ ಸೊ ನಾನು ಸ್ಲೀವ್ಸ್ನ ಕಟ್ ಮಾಡೋದು ತೋರಿಸ್ತೀನಿ. ಸೊ ಈ ಥರ 2 ಫೋಲ್ಡ್ ಮಾಡಬೇಕು. ಸೊ ನಿಮಗೆ 4 ಪೀಸಸ್ಸು ಸಿಗಬೇಕು ಹಿಂಗೆ. ನೋಡಿ, ಈಗ ಉಳಿದಿರೋ ಬಟ್ಟೆ ಇಷ್ಟು ಉಳ್ಕೊಂಡಿದೆ, ಈ ಬಟ್ಟೆ ಕಟ್ ಮಾಡಿ. ಸೊ ಇಷ್ಟು ಪೀಸಸಲ್ಲಿ ನಿಮಗೆ, ಈ ಪೀಸಲ್ಲಿ ನಿಮಗೆ 4 4 2 ಫೋಲ್ಡ್ ಮಾಡಬೇಕು. ಈಗ 2 ಫೋಲ್ಡ್ ಇಲ್ಲ, ಇದು 4 ಫೋಲ್ಡ್ ಆಗಬೇಕು. ನಿಮ್ಗೆ ಈ ಥರ ಸಿಗಬೇಕು. ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಆ ಕಡೆ ಈ ಕಡೆ ಆಗಬಾರ್ದು, ಅವಾಗ ಇದು ಕರೆಕ್ಟಾಗಿ ಬರೋಲ್ಲ ಸ್ಲೀವ್ಸು. ಸೊ ಈಗ ರೆಡಿ ಇದೆ. ಸೊ ಇಲ್ಲಿ ಕಟ್ ಮಾಡಿರೋದು ಏನು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಲೈನಿಂಗ್ ಬಟ್ಟೆ ಮೇಲೆ ತೊಗೊಂಡು ಏನು ಕಟ್ ಮಾಡಿದ್ದೀನಲ್ಲ, ಸೊ ಇವಾಗ ಇದ್ರ ಅಳತೆ ಮೇಲೆ ತೊಗೊಂಡು ಜಸ್ಟ್ ಹಿಂಗೆ ಮಾರ್ಕ್ ಮಾಡೋಣ ಅಷ್ಟೆ. ಓಕೆ, ಸೊ ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸೊ ಈಸಿ ಮೆಥಡಲ್ಲೂ ಸಹ ಬ್ಲೌಸ್ಗಳನ್ನ ಹೊಲಿಬೋದು. ಸೊ ಸಾಧ್ಯವಾದಷ್ಟು ಟ್ರೈ ಮಾಡಿ ನೋಡಿ. ಇವಾಗ ಕರೆಕ್ಟಾಗಿ ಬಂದಿದೆ. ಸೊ ಈ ಥರ ನಿಮಗೆ ಸಿಗತ್ತೆ ನೋಡಿ, ಈ ಥರ ಸಿಗತ್ತೆ, 2 ಪೀಸಸ್ ಸಿಗುತ್ತೆ. ಸೊ ಈ ಥರ ಅಡ್ವಾನ್ಸಾಗಿ ಯಾರು ಲೈನಿಂಗ್ ಬಟ್ಟೆ ಮೇಲೇ, ಸೊ ಲೈನಿಂಗ್ ಬಟ್ಟೆ ಮೇಲೆ ನೀವು ಈ ಥರ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಹೊಲಿಯೋದು ಈಸಿ ಆಗುತ್ತೆ, ಮತ್ತು ಟೈಮ್ ಕೂಡ ಸೇವ್ ಆಗುತ್ತೆ. ಫ್ರೀ ಇದ್ದಾಗ ಈ ಥರ ಎಕ್ಸ್ಟ್ರಾ ಪೇಪರ್ ಕಟ್ಟಿಂಗಲ್ಲೋ ಇಲ್ಲ ಈ ಥರ ಬೇರೆ ಲೈನಿಂಗ್ ಪೀಸ್ ಮೇಲೋ ನೀವು ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ ಸೊ ನಿಮಗೆ ಅನುಕೂಲ ಆಗುತ್ತೆ, ಮತ್ತು ಟೈಮು ಸೇವ್ ಆಗುತ್ತೆ. ಜೊತೆಗೆ ಫಾಸ್ಟಾಗೂ ಸಹ ನೀವು ನೀವು ಈ ಥರ ಬ್ಲೌಸ್ ರೆಡಿ ಮಾಡ್ಕೊಳೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಸೊ ಇದೇ ರೀತಿ ನೆಕ್ಸ್ಟು ಸೀರೆ ಲೈನಿಂಗ್ ಬಟ್ಟೆ ಪೀಸ್ನ ಕಟ್ ಮಾಡೋದನ್ನ ಸಹ ಇದೇ ಅಳತೆ ಮೇಲೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಅಳತೆಲೆಲ್ಲ ಇದ್ರ ಅಳತೆ ಮೇಲೆ ಇವಾಗ ಏನು ಕಟ್ ಮಾಡಿದ್ದೀನಲ್ಲ ಅವ್ರು ಕೊಟ್ಟಿರೋ ಬ್ಲೌಸ್ ಪೀಸ್ ಅದ್ರ ಆಧಾರದ ಮೇಲೆ ಕಟ್ ಮಾಡ್ತೀನಿ. ಸೊ ವಾಚ್ ಮಾಡಿ.